Kannadiga channel Y ಟಿಯಿಂದ doctor S S Tallur ಮಾಡುವ ವಂದನೆಗಳು. ಸ್ನೇಹಿತರೆ, ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಬೆಳಗಾವಿಯ ಆಂಜನೇಯ ನಗರದ ಶ್ರೀ ದತ್ತ ಮಂದಿರದ ಪಕ್ಕದಲ್ಲಿ ಆ, ಕುಳಿತುಕೊಂಡು ಹೂವಿನ ವ್ಯಾಪಾರ ಮತ್ತು ಹೂವಿನ ವ್ಯಾಪಾರವನ್ನೇ ಮಾಡ್ತಿರ್ತಕ್ಕಂಥ ಸಾವಿತ್ರಮ್ಮನಿಗೆ Rotary Club of Belagavi
Rotary Club Rotary Club
Rotary E E Club ಬೆಳಗಾವಿಯವರು ಆ, ಇವತ್ತು ಮಹಿಳೆಯರ ಒಂದು ದಿನಾಚರಣೆಯ ಅಂಗವಾಗಿ ಮಹಿಳೆಗೆ ಅಂದರೆ ಸಾವಿತ್ರಮ್ಮನಿಗೆ ಒಂದು ಒಳ್ಳೆಯ <clears throat> ಭವಿಷ್ಯ ರೂಪಿಸಿಕೊಳ್ಳಲಿಕ್ಕೆ ಅವರು ಆಧಾರವಾಗಿ ನಿಂತಿದ್ದಾರೆ. ಇವರ ಆಧಾರಕ್ಕೆ ಬಹುತೇಕ ಎಲ್ಲರೂ ಕೂಡ ಬೆಳಗಾವಿಗರು ಹರ್ಷವನ್ನು ವ್ಯಕ್ತಪಡಿಸಿದ್ದಾರೆ ಅಂತಲೇ ಈ ಸಂದರ್ಭದಲ್ಲಿ ನಾವು ಹೇಳಬಹುದು. ಹಾಗಿರುವಾಗ ಈ ಬೆಳಗಾವಿಯ ಆ, Rotary E club Rotary E ಕ್ಲಬ್ಬಿನ ಆ, ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಎಲ್ಲರನ್ನೂ ಕೂಡ ಈ ಸಂದರ್ಭದಲ್ಲಿ ನಾನು ಮಾತಾಡಿಸ್ಲಿಕ್ಕೆ ಬಯಸ್ತೀನಿ. ಈ ಸಂದರ್ಭದಲ್ಲಿ ಈ ಒಂದು ದತ್ತ ಮಂದಿರದ ಆ, ಅರ್ಚಕರಾದಂಥ ಆ, ಕವೀಶ್ವರ ಆ, ಸರ್ ಅವರು ಕೂಡ ಇಲ್ಲಿ ಆ, ಆಗಮಿಸಿದ್ದಾರೆ. ಜೊತೆಗೆ ಇವರು ನಿವೃತ್ತ ಕೆ ಬಿ ವರ್ಕರ ನೌಕರರಾಗಿದ್ದರೂ ಕೂಡ ಇವರ ಬರ್ತಕ್ ಬರ್ತ ಇವರು ಪೆನ್ಷನ್ ಆದಮೇಲೆ ಶ್ರೀ ದತ್ತ ಮಂದಿರದ ಸಾಕ್ಷಾತ್ ನಮ್ಮೆಲ್ಲರಿಗೂ ಕೂಡ ಶ್ರೀ ದತ್ತನ ಅವತಾರವೇ ಇವರಾಗಿದ್ದಾರೆ ಅಂತಲೇ ಈ ಸಂದರ್ಭದಲ್ಲಿ ನಾನು ಹೇಳುವ ಹೇಳಲಿಕ್ಕೆ ಬಯಸ್ತೀನಿ. ಅವರು ಕೂಡ ಈ ಸಂದರ್ಭದಲ್ಲಿ ಈ ರೋಟರಿ ಇ ಕ್ಲಬ್ ಬೆಳಗಾವಿಯವರ ಒಂದು ಕಾರ್ಯಕ್ಕೆ ಮೆಚ್ಚುಗೆಯನ್ನು ಕೂಡ ಸೂಚಿಸಿದ್ದಾರೆ. ಆ, ಬನ್ನಿ ಸ್ನೇಹಿತರೆ, ಅವರನ್ನೇ ಮಾತಾಡ್ಸೋಣ. ಮೇಡಮ್, ತಮ್ಮ ಹೆಸರೇನ್ರಿ?
ನನ್ನ ಹೆಸರು ಲಕ್ಷ್ಮೀ ಮುತಾಲಿಕ್ ಅಂತ ಹೇಳ್ರಿ.
ಹಾಂ ಹಾಂ
ಈ ಕ್ಲಬ್ ಭಾವಿ ಪ್ರೆಸಿಡೆಂಟ್ ರೀ ನಾನು. ನಮ್ಮ ಈಗಿನ ಪ್ರೆಸಿಡೆಂಟ್ ಜ್ಯೋತಿ ಮಠದವ್ರ.
ಹಾಂ
ಆ, ಈ ಈ- ಈ ಸ್- ಇವತ್ತಿನ ಮಹಿಳಾ ದಿನಾಚರಣೆ ಅಂಗವಾಗಿ ಆ, ನ್- ಈ ಸಾವಿತ್ರಿಬಾಯಿ ಅನ್ನೋರ್ ಅಜ್ಜಿಯವರು ದಿನ ಇಲ್ಲಿ ಹೂ ಮಾರ್ಲಿಕ್ಕೆ ಬರ್ತಿದ್ರು. ಅವ್ರಿಗೆ ನೆರಳು, ಬಿಸಿಲು, ಮಳಿ ಇವೆಲ್ಲದಕ್ಕೂ ಸಹಾಯ ಆಗ್ಲಿ ಅಂತ ಅವ್ರು ಕೇಳ್ಕೊಂಡಿದ್ರು. ನಮ್ಮ ತಾಯಿ ಅವ್ರಿಗೆ ದಿನ ಗುಡಿಗೆ ಬರ್ಬೇಕಾದ್ರೆ ಅವ್ರು ಕೇಳಿದ್ದಕ್ಕೆ ಅದು ನನಗೆ ಸೂಚನೆ ಆಗಿ ನಾನು ನಮ್ಮ ಕ್ಲಬ್ದಿಂದ ಅವ್ರೆಲ್ಲರಿಗೂ ಕೇಳಿದ ಅಂಗವಾಗಿ ಅವ್ರು ನಮ್ಗೆ ಅದ್ ಮದತ್ ಮಾಡ್ತೀವಿ ಅಂತ ಹೇಳಿದ್ದಕ್ಕೆ ಇವತ್ತು ಮಹಿಳಾ ದಿನಾಚರಣೆ ಅಂತ ಹೇಳಿ ನಾವು ಅದನ್ನ ಬ- ಹೆಚ್ಚು ಇದು ಪ್ರೋತ್ಸಾಹ ಮಾಡಿ ಈ ಕ್ಲಬ್ ವತಿಯಿಂದ ನಾವು ಅವ್ರಿಗೆ ಒಂದು ಟೇಬಲ, ಒಂದು ಛತ್ರಿ ಮತ್ತು ಅವ್ರಿಗೆ ಇಟ್ಕೊಳ್ಳಿಕ್ ಸಾಮಾನು ಮಾಡಿಕೊಟ್ಟಿವಿ. ಅವ್ರು ದಿನ ತಮ್ಮ ಇದಕ್ಕೆ ಉಪಯೋಗ ಮಾಡ್ಕೊಳ್ಳಿ ಅಂತ ಹೇಳಿ ನಮ್ದು ಕಳಕಳಿಯ ಸ್ವ ಭಾವನೆಯಿಂದ ಇದನ್ನ ಕೊಟ್ಟಿವಿ.
ಒಳ್ಳೆಯ ಒಂದು ಕಾರ್ಯ ಮೇಡಮ್ ತಮ್ಮದು. ಹಾಗೆ ನಿಮ್ಮ ಈ ಒಂದು ಬೆಳಗಾವಿ ರೋಟರಿ ಇ ಕ್ಲಬ್ಬಿನ ವತಿಯಿಂದ ಇನ್ನೂ ಸಾಕಷ್ಟು ಜನ ಬೆಳಗಾವಿಯಲ್ಲಿ ತರಕಾರಿ ಮಾರುವಂಥವ್ರು, ಹಣ್ಣಿನ ವ್ಯಾಪಾರಿಗಳಾಗಿರ್ತಕ್ಕಂಥವ್ರು ಹಾಗೂ ಹೂವು ಮಾರ್ತಿರ್ತಕ್ಕಂಥವ್ರು, ಅತಿ ಕಡು ಬಡತನದಲ್ಲಿ ಇರ್ತಕ್ಕಂಥ ವಿಶೇಷವಾಗಿ ಮಹಿಳೆಯರೇ ಆ, ಬಿಸಿಲಲ್ಲಿ, ಮಳೆ ಗಾಳಿ ಬಿಸಿಲೆನ್ನದೇ ಬೆಳಗಾವಿಯ ಆ, ಓಣಿ ಓಣಿಗಳಲ್ಲಿ, ಬೀದಿ ಬೀದಿಗಳಲ್ಲಿ ಕುಳಿತುಕೊಂಡು ತಮ್ಮ ಆಧಾರ ಜೀವನದ ಆ- ಜೀವನಕ್ಕೆ ಒಂದು ಭವಿಷ್ಯವನ್ನು ರೂಪಿಸಿಕೊಂಡಿರ್ತಕ್ಕಂಥ ಈ ಸಂದರ್ಭದಲ್ಲಿ ನೀವು ಮುಂದೆ ಹಮ್ಮಿಕೊಂಡಿರ್ತಕ್ಕಂಥ ಕಾರ್ಯಗಳೇನು ಮೇಡಮ್?
ಆ, ಈ ಈ ವರ್ಷ ನಾವು ಮಹಿಳಾ ದಿನಾಚರಣೆ ಅಷ್ಟೇ ಅಲ್ಲ, ದಿನ ಪ್ರತಿನೂ ಅವ್ರ ಸಲುವಾಗಿ ಸೇವಾ ಮಾಡ್ಲಿಕ್ಕೆ ಅಂತ ಹೇಳಿ ನಮ್ಮ ರೋಟರಿ ಕ್ಲಬ್ ಇರೋದು.
ಹಾಂ
ಅದಕ್ಕೆ ಅವ್ರು ಯಾರೇ ತಮ್ಮ ಏನ ತಮ್ದು ಏನೇ ತ್ರಾಸು, ತಮ್ಗೆ ಏನಾರ ಸಹಾಯ ಬೇಕು ಅಂತಿದ್ರ ನಮಗ್ ಬಂದು ನಮಗ್ ಕೇಳ್ಕೊಂಡ್ರ ನಾವು ಎಷ್ಟ್ ಆಗ್ತದ ಅಷ್ಟ್.
ಅವ್ರಿಗೆ ಸಹಾಯ ಮಾಡ್ಲಿಕ್ಕೆ ನಾವ್ ಯಾವತ್ತೂ ತಯಾರಿರ್ತೀವಿ. ಅವ್ರ ಅವ್ರು ನಮಗ್ ನಮಗ್ ಅವರ ಪ್ರೇರಣಾ ನಮ್ಮ ಇದು ರೋಟರಿ ಇದು ಆಗ್ಲಿಕ್ಕೆ ಅಂತ ಹೇಳಿ ನಮ್ದು ಇರುದೇ ಉದ್ದೇಶ ಅವರಿಗೆ ಮದತ್ತಾಗ್ಲಿ, ಅವ್ರು ನಮ್ಮ ಕಡೆಯಿಂದ ಏನಾರೇ ಈ ಸಮಾಜಕ್ಕೆ ಏನಾರ ಒಂದ್ ಚಲೋ ಆಗ್ಬೇಕು ಅನ್ನೋ ಉದ್ದೇಶದಿಂದ ನಾವ್ ಇದನ್ನೆಲ್ಲ ಮಾಡ್ತೀವಿ.
ಖಂಡಿತ ನಿಮ್ಮ ಒಂದು ಈ ಒಂದು ಕ್ಲಬ್ಬಿನ ಮುಖಾಂತರ ಬಹುತೇಕ ಆ, ಬಡ ಆ, ಕಾರ್ಮಿಕರಿಗೆ, ಅಂದರೆ ಇವರು ಕೂಡ ಕಾರ್ಮಿಕರಲ್ಲಿಯೇ ಬರ್ತಾರೆ, ಆ, ಇವರಿಗೂ ಕೂಡ ಈ ಒಂದು ಆ, ಸಂದರ್ಭದಲ್ಲಿ ಒಳ್ಳೆಯ ಒಂದು ಭವಿಷ್ಯ ರೂಪಿಸಿಕೊಟ್ಟಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಕೂಡ kannadiga channel Y T ಧನ್ಯವಾದಗಳನ್ನು ಹೇಳ್ತೈತಿ. ಮತ್ತೆ ಯಾರು ಮಾತಾಡ್ತೀರಾ ಮೇಡಮ್? ಮತ್ತೆ ಮಾತಾಡ್ರಿ. ಹ್ಞೂ. ಇದೇ ರೀತಿಯಾಗಿ ಬೆಳಗಾವಿಯಲ್ಲಿ ಸಾಕಷ್ಟು ಜನ ಸಂಘ ಸಂಸ್ಥೆಗಳಿವೆ ಹಾಗೂ ಆ, ಹಲವಾರು ಆ, ಕೋಟ್ಯಾಂತರ ರೂಪಾಯಿಗಳನ್ನು ಗಳಿಸಿರ್ತಕ್ಕಂಥ ಸಂಘ ಸಂಸ್ಥೆಗಳು ಇದ್ದರೂ ಕೂಡ ಇವತ್ತಿನ ಈ ಸಂದರ್ಭದಲ್ಲಿ, ಈ ಒಂದು ಸನ್ನಿವೇಶದಲ್ಲಿ ಮಹಿಳೆಯರ, ವಿಶೇಷವಾಗಿ ಮಹಿಳೆಯರ ದಿನಾಚರಣೆಯ ಆಚರಣೆಯ ಈ ಸಂದರ್ಭದಲ್ಲಿ ಈ ವಿಶೇಷ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಟ್ಟದ್ದಕ್ಕಾಗಿ ಆ, ರೋಟರಿ ಈ ಕ್ಲಬ್ ಬೆಳಗಾವಿ ಅವರಿಗೆ ಆ, kannadiga channel Y T ಸದಾ ಋಣಿಯಾಗಿರ್ತೈತಿ. ಈ ಬಡವರ ಪರವಾಗಿ ನೀವೆಲ್ಲರೂ ಮಾಡ್ತಿರ್ತಕ್ಕಂಥ ಕೆಲಸ ಸ್ತುತ್ಯಾರ್ಹ ಕೆಲಸ ಅಂತೇಳಿ ನಾನು ಭಾವಿಸ್ತೀನಿ. ಜೊತೆಗೆ ನಿಮ್ಮೆಲ್ಲರ ಪ್ರೇರಣೆ ಪ್ರೇರಣೆಯಿಂದ ಆ, ಇನ್ನುಳಿದ ಎಲ್ಲ ಬೆಳಗಾವಿ ಹಾಗೂ ಸುತ್ತಮುತ್ತಲಿನ ಆ, ಪ್ರದೇಶಗಳಿಗೆ ನೀವು ತೆರಳಿ ನಿಮ್ಮ ಒಂದು ವಿಶೇಷವಾದ ಆ, ಕಾರ್ಯವನ್ನು ಮಾಡಿರಿ. ನಿಮ್ಮೆಲ್ಲರಿಗೂ ಭಗವಂತ ದತ್ತಾತ್ರೇಯ ಸ್ವಾಮಿ ನಿಮಗೆ ಆಶೀರ್ವಾದ ಮಾಡ್ತಾನೆ. ಇವತ್ತು ಕೂಡ ಆ, ಒಂದು ಮಹಾಶಿವರಾತ್ರಿ, ಇಂಥ ಮಹಾಶಿವರಾತ್ರಿಯ ದಿನದಂದು ನೀವು ಮಾಡ್ತಿರ್ತಕ್ಕಂಥ ಕೆಲಸ ನಿಜಕ್ಕೂ ಕೂಡ ಒಳ್ಳೆಯ ಬೆಳವಣಿಗೆ ಅಂತಲೇ ಈ ಸಂದರ್ಭದಲ್ಲಿ ಬೆಳಗಾವಿಗರು ನಿಮ್ಮನ್ನು ಹಾಡಿ ಹೊಗಳ್ತಾ ಇರೋದನ್ನು ನಾನು ಈ ಸಂದರ್ಭದಲ್ಲಿ ಕೇಳಿದ್ದೇನೆ. ಇದೇ ಈ ರೀತಿಯಾಗಿ ನೀವು ಎಲ್ಲರೂ ಕೂಡ ಭಾಗವಹಿಸ್ರಿ. ನಿಮಗೆ ದೇವರು ಇನ್ನೂ ಹೆಚ್ಚಿನ ಒಂದು ಆಯುಷ್ಯ ಕೊಡಲಿ. ಮುಂದೆ ಆರ್ಥಿಕವಾಗಿ ನೀವು ಇನ್ನೂ ಸದೃಢರಾಗಿರಿ. ನಿಮ್ಮ ಆರ್ ನೀವೆಲ್ಲರೂ ಆರ್ಥಿಕವಾಗಿ ಸದೃಢರಾದರೆ ನಿಮ್ಮ ಬೆಳಗಾವಿಯ ಆ, ರೋಟರಿ ಈ ಕ್ಲಬ್ ಇನ್ನಷ್ಟು ಹೆಚ್ಚು ಆ, ಸಂಪದ್ಭರಿತವಾಗಿ ಬೆಳೀಲಿ. ಈ ನಿಟ್ಟಿನಲ್ಲಿ ದೇವರು ನಿಮಗೆ ಆಶೀರ್ವಾದ ಮಾಡ್ತಾನೆ ಅಂತೇಳಿ ನಾನು ಭಾವಿಸ್ತೀನಿ. ಇದೇ ರೀತಿಯಾಗಿ ಇಲ್ಲಿ ಇನ್ನೂ ಕೂಡ ಆ, ಸರ್ ಇದ್ದಾರೆ, ಅವ್ರ ಜೊತೆಗೂ ಮಾತಾಡ್ತೀನಿ. ಸರ್, ಈ ಒಂದು ಕಾರ್ಯ ತಮಗೆ ಏನು ಅನಿಸ್ತ್ರಿ?
ಇದು ರೋಟರಿ ಕ್ಲಬ್ನವರು ಒಂದು ಉತ್ತಮವಾದ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಹ್ಞೂ
ಬಡವ್ರನ್ನ ಐಡೆಂಟಿಫೈ ಮಾಡಿ ಅವ್ರಿಗೊಂದು ದಾರಿ ಮಾಡಿ ಕೊಡ್ಲಿಕ್ಕೆ ಥರ ಅವರು ಡೈಲಿ ಉತ್ಪನ್ನ ಆಗಲಿ ಮಾಡಲಿ ಅನ್ನೋ ಅವ್- ಇದು ಈ ಪಾಪ ಹೆಣ್ಮಗಳು ಇಲ್ಲಿ ಕುತ್ಕೊಂಡು ಕಟ್ಟಿಯಲ್ಲಿ ಕುತ್ಕೊಂಡು ಹೂ ಮಾರ್ತಿದ್ಲು.
ಹ್ಞೂ ಹ್ಞೂ
ಬಿಸಿಲು ಮಳೆ ಗಿಳೆ ಎಲ್ಲ ನೋಡದೆ ಅದನ್ನ ಮಾಡ್ತಾ ಇದ್ಲು.
ಹೌದು ಸರ್.
ಆ ಸುಮಾ ಅನ್ನೋರು ಅವರು ಐಡೆಂಟಿಫೈ ಮಾಡಿದರು.
ಹ್ಞೂ ಹ್ಞೂ
ಐಡೆಂಟಿಫೈ ಮಾಡಿ ಅವ್ರ ಮಗಳಿಗೆ ಹೇಳಿದರು, ರೋಟರಿ ಕ್ಲಬ್ನಲ್ಲಿ ಹಿಂಗಿಂಗೆ ನಾವು ಹೆಲ್ಪ್ ಮಾಡ್ತೇವೆ ಬಡವರಿಗೆಲ್ಲ ಅಂತಂದಾಗ ಅವರು ಇಮಿಡಿಯೇಟ್ಲಿ ಇನ್ಸ್ಟಂಟ್ಲಿ ಅದಕ್ಕೆ ಸ್ಯಾಂಕ್ಷನ್ ಮಾಡಿದರು.
ಹ್ಞೂ ಹ್ಞೂ
ಇಮಿಡಿಯೇಟ್ಲಿ ಬಂದು ಅದನ್ನ ಇನ್ಸ್ಟಾಲ್ ಮಾಡಿ ಕೊಟ್ಟರು ಇವತ್ತು ಅವರಿಗೆ.
ಹ್ಞೂ
ಸೊ ಆ ಹೆಣ್ಮ ಆ ಹೂ ಮಾರೋ ಹೆಣ್ಮಗಳಿಗೆ ಒಂದು ದಾರಿ, ನಿತ್ಯ ಆ, ಜೀವನಕ್ಕೊಂದು ದಾರಿ ಒಂದು ಮಾಡಿಕೊಟ್ಟಂಗೆ ಆಗುತ್ತೆ. ಅದಕ್ಕೆ ರೋಟರಿ ಕ್ಲಬ್ನವರು ಇಂಥ ಕಾರ್ಯಗಳನ್ನು ಮಾಡ್ತಾ ಇರಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತೇನೆ.
ಧನ್ಯವಾದಗಳು ಸರ್. ಇದೇ ರೀತಿಯಾಗಿ ಅಮ್ಮ, ನಿಮ್ಗೆ ಏನು ಅನಿಸ್ತಿ ಇವತ್ತ ಈ ರೋಟರಿ ಕ್ಲಬ್, ಈ ಕ್ಲಬ್ ಅವರು ನಿಮಗೆ ಈ ಒಂದು ಆ, ಒಂದು, ಆ, ಪ್ರೋತ್ಸಾಹವನ್ನು ಮಾಡಿ ಇದು ಒಂದು ಹೆ- ಸಹಾಯ ಮಾಡಿದ್ದಾರೆ, ಅದಕ್ಕೆ ತಾವು ಏನು ಹೇಳ್ತೀರಾ?
ನಮಗೆ ಪುಣ್ಯ ಆತ್ರಿಪ್ಪ ಅವರಿಗೆ. ನಮ್ಗೆ ಸಹಾಯ ಮಾಡಿದ್ದಾರೆ ರೀ ಅವರು. ದೇವ್ರ ಆಶೀರ್ವಾದ, ಅವ್ರ ಆಶೀರ್ವಾದ, ಎಲ್ಲರ ಆಶೀರ್ವಾದ.
ಇದೇ ರೀತಿಯಾಗಿ ನೀವು ನಿಮ್ಮನ್ನು ನಾನು ಕೂಡ ಹಲವಾರು ದಿನಗಳಿಂದ ನೋಡಿದ್ದೇನೆ.
ಹಿಂಗೆ ಹಿಂಗೆ ಸಹಾಯ ಮಾಡಿ.
ನಿಮ್ಮ ಈ ಕಾರ್ಯ, ನಿಮ್ಮ ಈ ನಿಜಕ್ಕೂ ಕೂಡ ದತ್ತಾತ್ರೇಯ ಸ್ವಾಮಿಯ ಸನ್ನಿಧಿಯಲ್ಲಿ ನೀವು ಮಾಡ್ತಿರ್ತಕ್ಕಂಥ ಈ ಒಂದು ಪವಿತ್ರವಾದ ಕಾರ್ಯಕ್ಕೆ ದೇವರೇ ನಿಮಗೆ ಈ ಕ್ಲಬ್ಬಿನ ಪರವಾಗಿ ಸಹಾಯವನ್ನು ಮಾಡಿದ್ದಾರೆ ಅಂತಲೇ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ತಾಯಿ, ನಿನಗೆ ಒಳ್ಳೆಯದಾಗಲಿ, ದೇವರು ನಿನಗೆ ಒಳ್ಳೆಯ ಆಶೀರ್ವಾದ ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಬೇಡಿಕೊಳ್ತೇನೆ. ಜೊತೆಗೆ ಸರ್, ತಾವು ಏನಾದ್ರು ಮಾತಾಡ್ತೀರಾ?
ಇಲ್ಲ, ಅವರು ಇಲ್ಲಿ ಓಪನ್ನಾಗಿ ಹೂ ಇಟ್ಕೊಂಡು ಮಾರ್ತಿದ್ದರು. ಇವಾಗ ಅವರು ರೋಟರಿ ಈ ಈ ಕ್ಲಬ್ನವರು ಅವ್ರಿಗೆ ಮಾಡಿದ ಹೆಲ್ಪ್ ಭಾಳ ಅಜ್ಜಿಗೆ ಒಳ್ಳೆಯದಾಯಿತು. ಇದೇ ರೀತಿ ಮತ್ತು ಅವರು ಆಯ್ಕೆ ಮಾಡಿಕೊಂಡು ಇದು ಮಾಡಿದ್ದಕ್ಕೆ ಅವರಿಗೆ ಈ ರೋಟ್ರಿ ಕ ಈ ಕ್ಲಬ್ನವ್ರಿಗೆ ನಾವು ಧನ್ಯವಾದ ತಿಳಿಸ್ಬೇಕು. ಭಾಳ ಒಳ್ಳೆಯ ಆದರಣೀಯ ಕೆಲಸ ಮಾಡಿದ್ದಾರೆ. ಅವರಿಗೆ ಇದೇ ರೀತಿ ಮುಂದೆ ಅವರು ಸಾರ್ವಜನಿಕರಿಗೆ ಅನುಕೂಲ ಆಗುವಂಥ ಕೆಲಸಗಳು ಮಾಡಲಿ ಅಂತ್ಹೇಳಿ ಅವರಿಗೆ ನಾವು ವಿನಂತಿ ಮಾಡ್ಕೊಳ್ತೀವಿ. ಇವತ್ತು ಮಾಡಿದಂಥ ಒಂದು ಮಹಿಳಾ ದಿನಾಚರಣೆ ಅಂಗವಾಗಿ ಇಲ್ಲಿ ನಮ್ಮ ಆಂಜನೇಯ ನಗರದ ಒಂದು ದತ್ತ ಮಂದಿರದ ಹತ್ತಿರ ಇರ್ತ ಇದು ಇದು ಓಪನಾಗಿ ಕೊಡುವಂಥ ಒಂದು ಅಜ್ಜಿಗೆ ಅವ್ರು ಕೊಟ್ಟಂಥ ಇದು ಬಹಳ ಉಪಯುಕ್ತವಾಗಿದೆ.
ದತ್ತ ಮಂದಿರದ. ಹಾಂ,
ಇದೇ ರೀತಿ ಉಪಯುಕ್ತ ಕೆಲಸ ಮಾಡಲಿ ಅಂತ್ಹೇಳಿ ಅವರಲ್ಲಿ ವಿನಂತಿ ಮಾಡ್ತೀನಿ. ಇಲ್ಲ,
ಧನ್ಯವಾದಗಳು ಸರ್, ಧನ್ಯವಾದಗಳು. ತಮ್ಮ ಹೆಸರು ಹೇಳ್ರಿ ಸರ್.
ಬಿ ಆರ್ ಪಾಟೀಲ್ ಅಂತ್ಹೇಳಿ ನಾನು ಮಾತಾಡೋದು.
ಹಾಂ, ಧನ್ಯವಾದಗಳು.
ಇಲ್ಲಿ ನಾವು ಇಲ್ಲಿ ದತ್ತ ಭಕ್ತರು ನಾವು.
ಹೌದು ಹೌದು ಸರ್. ಅದೇ ರೀತಿಯಾಗಿ ಇಲ್ಲಿ ಈ ಒಂದು ಮಂದಿರದ ಪವಿತ್ರ ಒಂದು ಕ ದೇವಸ್ಥಾನದಲ್ಲಿ ಹೂವನ್ನು ಮಾರ್ತಿರ್ತಕ್ಕಂಥ ಸಾವಿತ್ರಮ್ಮನಿಗೆ ಈ ಸಂದರ್ಭದಲ್ಲಿ ಬೆಳಗಾವಿ ರೋಟರಿ ಈ ಕ್ಲಬ್ನವರು ಮಾಡಿರ್ತಕ್ಕಂಥ ಒಂದು ಸೇವೆ ಅಮೋಘವಾಗಿರ್ತಕ್ಕಂಥ ಸೇವೆ ಅಂತಲೇ ನಾನು ಭಾವಿಸ್ತೀನಿ. ಅದರ ಜೊತೆಗೆ ಇವತ್ತು ಶ್ರೀ ದತ್ತಾತ್ರೇಯ ಸ್ವಾಮಿಯ ದರ್ಶನವನ್ನು ಕೂಡ ಇವತ್ತು ಪವಿತ್ರ ದಿನವಾಗಿರ್ತಕ್ಕಂಥ ಇವತ್ತು ಶಿವರಾತ್ರಿ, ಮಹಾಶಿವರಾತ್ರಿ. ಇವತ್ತು ತಮ್ಮೆಲ್ಲರಿಗೂ ಕೂಡ ಆ ಶಿವ ಮತ್ತು ಬ್ರಹ್ಮ ವಿಷ್ಣು ಮಹೇಶ್ವರರೇ ನಿಮ್ಮ ಒಂದು ಈ ಒಂದು ಪವಿತ್ರ ಕಾರ್ಯಕ್ಕೆ ಬೆನ್ನೆಲುಬಾಗಿ ನಿಲ್ತಾನೆ. ಬಡವರ ಪರವಾಗಿ, ಕೂಲಿ ಕಾರ್ಮಿಕರ ಪರವಾಗಿ, ದೀನ ದಲಿತರ ಪರವಾಗಿ ನಿಮಗೆ ಇನ್ನೂ ಹೆಚ್ಚಿನ ಸೇವೆ ಸಲ್ಲಿಸ್ತಕ್ಕಂಥ ಆಶೀರ್ವಾದ ಮಾಡಲಿ ಅಂತ ಹೇಳ್ತಾ ಇವತ್ತಿನ ಈ kannadiga channel Y ಟಿಯನ್ನು ಮುಗಿಸುವ ಮುಗಿಸುವುದಕ್ಕಿಂತ ಪೂರ್ವದಲ್ಲಿ kannadiga channel Y T ಇದು ನಿಮ್ಮೆಲ್ಲರ ಚಾನಲ್ಲು, ಸಮಸ್ತ ಕನ್ನಡಿಗರ ಚಾನಲ್ಲು. kannadiga channel Y ಟಿಗೆ ತಾವೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗದೇ ಇರ್ತಕ್ಕಂಥವ್ರು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ ಅಂತ ಕೇಳ್ಕೊಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸುತ್ತೇನೆ. ಎಲ್ಲರಿಗೂ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.